So good morning friends, ನಮಸ್ಕಾರ. ಇವತ್ತು ಕಸ್ಟಮರ್ದು 4 ಸ್ಯಾರಿ ಇದೆ, 4 ಸ್ಯಾರಿದು ಬ್ಲೌಸ್ ಇದೆ. ಆ್ಯಕ್ಚುಲಿ ನಿನ್ನೆ ಮೊನ್ನೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, because 3, 4, 5 sari ಏನೋ ಇತ್ತು. ಅವ್ರಿಗೆ ಮಾಡಿಕೊಡೋ ಬ್ಯುಸಿಯಲ್ಲಿ ಸ್ವಲ್ಪ ಅರ್ಜೆಂಟಾಗಿ ಬೇಕಿತ್ತು ಮದುವೆದು ಬ್ಲೌಸು. ಇನ್ನೊಂದು 15 ಡೇಸಲ್ಲಿ ಮದುವೆ ಇದೆ, ಸ್ಟಿಚಿಂಗಿಗೆ ಕೊಡಬೇಕು ಅಂತ ಹೇಳಿದ್ರಿಂದ ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನು. ಓಕೆನಾ? ಇವತ್ತು 4 ಸ್ಯಾರಿ ಕೊಟ್ಟಿದ್ದಾರೆ. ಇದು ಒಂದು, ಇದು ನೋಡಿ ಇಲ್ಲಿದೆ, ಇದಕ್ಕೆ ಸ್ಯಾರಿ ಕೊಟ್ಟಿಲ್ಲ. ಸೊ ಒಂದು, ಇದು ಇದ್ರದ್ದು 2, ಇದು ಎರಡನೇದು. ಸೊ ಇದು ಒಂದು, ಇದೊಂದು ಸ್ಯಾರಿ ಇಲ್ಲಿದೆ. ಸೊ ಇದು multi colour sari, but use ಮಾಡೋಕ್ಕಾಗೋದು ಎರಡೇ ಕಲರು, ಗ್ರೀನು ಮತ್ತು ಮೆಂತ್ಯ ಕಲರ್ ಮಾತ್ರ ಯೂಸ್ ಮಾಡೋಕ್ಕಾಗುತ್ತಾ ಇದೆ. ಈ ಕಲರ್ ಯೂಸ್ ಮಾಡಬಹುದು, ನೋಡೋಣ. ಈ ಕಲರ್ ಹುಡುಕ್ಬಿಟ್ಟು ಈ ಕಲರ್ ಆದರೆ ಈ ಕಲರ್ ಯೂಸ್ ಮಾಡ್ತೀನಿ. ನೋಡಿ ಸೀರೆ ಈ ಥರ ಇದೆ, ಮಲ್ಟಿ ಕಲರ್ ಸ್ಯಾರಿ. ಇದೂ ಅಷ್ಟೇ ಒಂಥರ ಚೆನ್ನಾಗಿದೆ ಸ್ಯಾರಿ, ಸ್ವಲ್ಪ ಭಾರ ಇದೆ ಇದು ಆ್ಯಕ್ಚುಲಿ ಸ್ಯಾರಿ. ಮತ್ತು ಇದು ಒಂಥರ ಪರ್ಪಲ್ ನೇರಳೆ ಕಲರ್ ಸ್ಯಾರಿ ಇದು ಆ್ಯಕ್ಚುಲಿ. ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ. ಅವರು ಸೆಲೆಕ್ಟ್ ಮಾಡಿರುವಂಥ ಡಿಸೈನು ಈ ಥರ ಇದೆ ನೋಡಿ, ಈ ಥರ ಇದೆ. ಸೊ ಯಾರೆಲ್ಲ ನಮ್ಮದು SL Creationsನ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಡಿಸೈನ್ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋ ಮೂಲಕ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಓಕೆನಾ? ಫಸ್ಟು ನಾನು ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ರೆಡಿ ಬೇಗ ಬೇಗ ನೈಟೇ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ನಿನ್ನೆ ಮಧ್ಯಾಹ್ನ ಅವ್ರದ್ದು 4-5 ಸಾರಿ ಇತ್ತು ಅಂತ ಅಂದ್ನಲ್ಲ, ನಿನ್ನೆ ಮಧ್ಯಾಹ್ನ ಅವ್ರದ್ದು ಮುಗೀತು. ಅವ್ರದ್ದು ಮುಗಿದು ಅವ್ರಿಗೋಗಿ ಕೊಟ್ಟು ಬಂದು ನಿನ್ನೆ ಸಾಯಂಕಾಲ ತಿರ್ಗಾ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ, ಅವ್ರು ಕೊಟ್ಟಿದ್ದು. ಸೊ ನಾನು ಈ ಥರ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ. ಇದನ್ನು ನಾನು ಫಸ್ಟಿಂದ ತೋರಿಸ್ತೀನಿ ನೋಡಿ. ಇದನ್ನು ಡಿಲೀಟ್ ಮಾಡಿಬಿಟ್ಟು ಫಸ್ಟು ಇದರೊಳಗಿದೆ, ಓಕೆನಾ? 559 ಇದರೊಳಗೆ ನಾನು ಬ್ಯಾಕ್ ಪಾರ್ಟ್ ನೋಡಿ, ಲೆಫ್ಟ್ ಸೈಡು ಮತ್ತು ಇದು ರೈಟ್ ಸೈಡು. ಇದಕ್ಕೆ ನಾವು ಪ್ಯಾಚ್ ಹಾಕೋಬೇಕಾಗತ್ತೆ, ಓಕೆನಾ? ಪ್ಯಾಚ್ ಹಾಕ್ಕೊಂಡು ಮಾಡಬೇಕಾದ್ರೆ, ಬಟ್ ಪ್ಯಾಚ್ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಫಸ್ಟು ಇದೇ ಥರ ಮಾಡ್ತಾಯಿದ್ದೀನಿ, ಆಮೇಲೆ ಪ್ಯಾಚ್ ಹಾಕ್ಕೋಬೇಕಾಗತ್ತೆ. Because ಇವ್ರದ್ದು ಸೈಜ್ ಬ್ರಾಡ್ನೆಸ್ ಬಂದು ತುಂಬ ಜಾಸ್ತಿ ಇದೆ. ಇವ್ರದ್ದು ಕಸ್ಟಮರು ಬ್ರಾಡ್ನೆಸ್ ಬಂದು ಹತ್ತತ್ರ 3.75 4 ಇಂಚ್ವರೆಗೂ ಬ್ರಾಡ್ನೆಸ್ ಇದೆ ಇವ್ರದ್ದು, ಓಕೆನಾ? ಸೊ ಅದಕ್ಕೋಸ್ಕರ ಫಸ್ಟು ನಾನು ಒಂದು ಇದನ್ನು ಹಾಕ್ಕೊಂಡು ನೆಕ್ಸ್ಟ್ಗೆ ಕೊಡಬೇಕಾಗತ್ತೆ. ನೋಡಿ, ಅದು ಮೇಲ್ಗಡೆಯಿಂದ ತೊಗೊತಾ ಇದೆ, ಅದನ್ನು ನಾವು ಸೆಟ್ ಮಾಡಬೇಕು. ನೋಡಿ, ಸೆಟ್ ಮಾಡೋದು ಇವಾಗ ನಮಗೆ ಇದೇ ಲೈನ್ ಮೇಲೆ ಬರಬೇಕು, ಇದೇ ಲೈನ್ ಮೇಲೆ ಬರಬೇಕು ಅಂತ ಅಂದರೆ ಇವಾಗ ಅಕಸ್ಮಾತ್ ನೋಡಿ ಈ ಕಡೆ ಬರ್ತಾಯಿದೆ, ಹೌದಾ? ಈ ಕಡೆ ಬರೋದ್ರಿಂದ ಏನಾಗುತ್ತೆ, ನಮಗೆ ತಿರ್ಗಾ ಪದೇ ಪದೇ ಬಟ್ಟೆ ಎಲ್ಲ ಬಿಚ್ಚಿ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಎಸ್ಪೆಷಲಿ ಬಿಗಿನರ್ಸು ಈ ಥರ ಏನು ಮಾಡ್ತಾರೆ, ಈ ಥರ ಬರ್ತಾ ಇಲ್ಲ ನಮಗೆ ಇಲ್ಲಿ ಬರಬೇಕು ಅಂತ ಅಂದಾಗ ಬಟ್ಟೆನೆಲ್ಲ ಜರುಗಿಸೋದು ಅವೆಲ್ಲ ಮಾಡ್ತಾರೆ. ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಮ್ಗೆ ಈ ಕಡೆ ಲೈನಿಗೆ ಬರಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ಕಡೆ ಲೈನಿಗೆ ಬರಬೇಕು ಅಂದರೆ ಫಸ್ಟು ಇಲ್ಲಿ ಪ್ಲಸ್ ಮಾರ್ಕ್ನ ಕೊಡ್ಕೊತಾ ಬನ್ನಿ. ಅದು ಎಲ್ಲಿಗೆ ಬರುತ್ತೆ ನಿಮಗೆ ಅನ್ನೋದು ತೋರಿಸುತ್ತೆ, ಓಕೆನಾ? ಸೊ ನೋಡಿ, ಅಲ್ಲಿಗೆ ಬಂದು ನಿಂತ್ಕೊಂತು. ಸೊ ನೋಡಿ, ಇಲ್ಲಿವರೆಗೂ ಬಂದಿದೆ, ಓಕೆನಾ? ನೆಕ್ಸ್ಟು ಇಲ್ಲಿ ಪೆನ್ ಡ್ರೈವಲ್ಲಿ ನಾನು ಇದನ್ನು 559 ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೆಕೆಂಡ್ ಒನ್ ಪೇಜಲ್ಲಿ ಲೆಫ್ಟ್ ಸೈಡು ಮತ್ತು ಇದು ರೈಟ್ ಸೈಡು. ಫಸ್ಟು ನಾನು ಲೆಫ್ಟ್ ಸೈಡನ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಫುಲ್ಲು ದೊಡ್ಡದಾಗಿ ಕೊಟ್ಕೊಂಡು ಕಲರ್ನ ನಾನು ಚೇಂಜ್ ಮಾಡ್ತೀನಿ. ಇದು ಗ್ರೀನು, ಇದು ಮೆಂತ್ಯ ಕಲರ್, ಈ ಥರ ಬರುತ್ತೆ. ನೆಕ್ಸ್ಟು ಓಕೆ ಕೊಟ್ಟಾಗ ಅದು ನೋಡಿ ಈ ಥರ ಬಂದು ಸ್ಟಾಪ್ ಆಗುತ್ತೆ. ಅದು ಸೆಂಟರ್ ಕರೆಕ್ಟಾಗಿ ಬಂದು ಸ್ಟಾಪ್ ಆಗುತ್ತೆ. ನೆಕ್ಸ್ಟು ನೋಡಿ, ಅದು ಇಲ್ಲಿ ಹೋಗಿ ನಿಂತ್ಕೊತಾ ಇದೆ, ಬಟ್ ನಮಗೆ ಇಲ್ಲಿಗೆ ಬರಬೇಕು. ನೆಕ್ಸ್ಟು ಈ ಲೈನ್ ಮೇಲೆ ಬರಬೇಕು. ಅದಕ್ಕೆ ಇಲ್ಲಿ ಫಸ್ಟ್ ನೋಡಿ ಪ್ಲಸ್ ಮಾರ್ಕ್ನ ಕೊಟ್ಕೊತಾ ಹೋಗಿ.
ಸೊ ನೋಡಿ, ಈ ಥರ ಪ್ಲಸ್ ಮಾರ್ಕ್ನ ಕೊಟ್ಕೊತ ಹೋದಾಗ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ನೀವು ಇದರೊಳಗೆ ಬಂದು ಸೆಟ್ ಮಾಡ್ಕೋಬೇಕು. ನೋಡಿ, ಆ ಲೈನ್ಗೆ ಮತ್ತು ಇಲ್ಲಿ ಸೆಂಟರ್ ಲೈನಿಗೆ ಸೆಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಅದು ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಅಂತ ತೋರಿಸುತ್ತೆ. ನೋಡಿ, ಕರೆಕ್ಟಾಗಿ ಅದು ಸೆಂಟರ್ಗೆ ಆ ಥರ ಬಂದು ನಿಂತ್ಕೊಬೇಕು. ಇವಾಗ ತಿರ್ಗಾ ಇಲ್ಲಿ ಸೂಜಿದು ಮಾರ್ಕ್ ಇದೆಯಲ್ವ, ಅಲ್ಲಿಗೆ ಹೋಗಿ 0 ಕೊಡಿ. ನೋಡಿ, ಇವಾಗ ಕರೆಕ್ಟಾಗಿ ಅದೇ ಲೈನ್ ಮೇಲೆ ಬಂದು ತಿರ್ಗಾ ಪ್ಲಸ್ ಮಾರ್ಕ್ ಕೊಟ್ಟರೆ ತಿರ್ಗಾ ಅದೇ ಲೈನ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಸೊ ನೋಡಿ, ಸೆಟ್ ಮಾಡಿಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಕರೆಕ್ಟಾಗಿ ಅದು ಇಲ್ಲಿ ಕ್ಲೀನಾಗಿ ಪಾಯಿಂಟಲ್ಲಿದೆ. ನೋಡಿ, ಸ್ವಲ್ಪ ಒಂದು ಸ್ವಲ್ಪ ವೇರಿಯೇಷನ್ ಬಂದರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ಜಾಸ್ತಿ ಒಂದು 1/4 ಇಂಚಿಂದ ಒಳಗಡೆ ವೇರಿಯೇಷನ್ ಬಂದರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದಕ್ಕಿಂತ ಜಾಸ್ತಿ ವೇರಿಯೇಷನ್ಸು ಬರಬಾರ್ದು. ಸೊ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಸೊ ಗೈಸ್ ನೋಡಿ, ಇದು ಈ ಥರ ಬಂದಿದೆ. ನೋಡಿ, ಇಲ್ಲೊಂದು ಸ್ವಲ್ಪ ಪ್ಯಾಚಿಂದು ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದು ಏನಕ್ಕೆ ಆಗಿದೆ ಅಂತ ಹೇಳ್ತೀನಿ ನಾನು, ಓಕೆನಾ? ಸೊ ನೋಡಿ, ಇಲ್ಲಿ ಪ್ಯಾಚಿನ ಒಂಚೂರು ಪ್ರಾಬ್ಲಮ್ ಆಗಿದೆ, ಓಕೆನಾ? ಇದು ಏನಕ್ಕೆ ಆಗುತ್ತೆ ಅಂತ ಅಂದರೆ, ಇವಾಗ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಒಂದು ಸತಿ ಆಗೋಗುತ್ತೆ ಡಿಸೈನು, ಇಲ್ಲಿಂದ ಇನ್ನೊಂದು ಸತಿ ಆಗೋಗುತ್ತೆ ಡಿಸೈನು. ಸೊ ಇಲ್ಲಿ ಏನಾಗಿದೆ ಅಂದರೆ, ಡಿಸೈನು ಇದನ್ನು ಮಾಡಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಓಕೆನಾ? ಇದು ಪ್ಯಾಚ್ ವರ್ಕ್ ಮಾಡಬೇಕಾದ್ರೆ ಏನಾಗಿದೆ, ಇಲ್ಲಿ ಮೇಲ್ಗಡೆಯಿಂದ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಇಲ್ಲಿ ಪ್ರಾಬ್ಲಮ್ ಆಗುತ್ತದು, ಓಕೆನಾ? ನಮ್ಗೆ ಯಾವತ್ತೂ ಆಗಲಿ ಯಾವುದೇ ಪ್ಯಾಚ್ ನಾವು ಅಟ್ಯಾಚ್ ಮಾಡ್ತೀವಿ ಅಂತ ಅಂದರೆ ನಮ್ಗೆ ಯಾವತ್ತಿದ್ರೂ ಸ್ಟಿಚ್ಚು ಇಲ್ಲಿಂದ ಸ್ಟಾರ್ಟ್ ಆಗಬೇಕು. ಇಲ್ಲಿಂದ ಸ್ಟಾರ್ಟ್ ಆದರೆ ಮಾತ್ರ ನಮಗೆ ಕ್ಲೀನಾಗೆ ಎಲ್ಲನೂ ಪ್ಯಾಚು ಅದು ಕೂಡ್ಕೊಳ್ಳುತ್ತೆ. ಇಲ್ಲಾಂದರೆ ನೋಡಿ ಈ ಥರ ಪ್ರಾಬ್ಲಮ್ ಆಗುತ್ತೆ. ಇದು ಗೊತ್ತಾಗೋದಿಲ್ಲ, ಯಾಕೆಂದರೆ ಇದು ಇಲ್ಲಿವರೆಗೂ ಕಟ್ಟಿಂಗ್ ಹೋಗುತ್ತೆ, ಇನ್ನಿದ್ದು ಎಕ್ಸ್ಟ್ರಾ ಇದು. ಸೊ ಇಲ್ಲಿ ಗೊತ್ತಾಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಸೆರಗು ಅಲ್ಲಿ ಮೇಲ್ಗಡೆ ಬರೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಆದರೂ ಕಸ್ಟಮರ್ ಕೆಲವರು ನೋಡೋರು ಏನು ಮಾಡ್ತಾರೆ, ಏನ್ರಿ ಇದು ಹಿಂಗೆ ಅಂತ ಅಂದ್ಬಿಟ್ಟು ಅಂದೇ ಅಂತಾರೆ, ಓಕೆನಾ? ಸೊ ಯಾವತ್ತಿದ್ರೂ ಅಷ್ಟೇ ನೀವು ಪ್ಯಾಚ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಇಲ್ಲಿಂದ ಬರಬೇಕದು, ಇಲ್ಲಿಂದ ಬಂದರೆ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ನೋಡಿ, ಡಿಸೈನ್ ಈ ಥರ ಬಂದಿದೆ. ಒಂದು ಸೈಡ್ ಆಗಿದೆ, ಈಗ ಇನ್ನೊಂದು ಸೈಡು ಹಾಕೋಬೇಕು, ಹಾಕ್ಕೊತೀನಿ. ಸೊ ನಾನು ನೋಡಿ ರೈಟ್ ಸೈಡ್ಗೆ ಇದು ಡಿಸೈನ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ.
ಇದು ರೈಟ್ ಸೈಡ್ದು, ಓಕೆನಾ? ಇದನ್ನು ನಾನು ಫುಲ್ಲು ದೊಡ್ಡದು ಮಾಡ್ಕೊತಾ ಇದ್ದೀನಿ 120ಗೆ, ಓಕೆನಾ? ಕಲರ್ ಚೇಂಜ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಗ್ರೀನು, ಮೆಂತ್ಯ, ಮೆಂತ್ಯ, ಗ್ರೀನು, ಮೆಂತ್ಯ, ಈ ಥರ ಬರುತ್ತೆ. ಇದನ್ನು ಓಕೆ ಕೊಟ್ಟರೆ ಅದು. ಸೊ ನೋಡಿ, ನಾನು ಇದು ಇಲ್ಲಿಂದಾನೇ ಸ್ಟಾರ್ಟ್ ಆಗ್ತಾಯಿದೆ, ಕೆಳಗಿಂದಾನೆ. ಗೈಸ್ ನೋಡಿ, ಇದಿಷ್ಟು ಒಂದು ಸೈಡ್ ಮುಗ್ದಿದೆ. ಇವಾಗ ಪ್ಯಾಚ್ ಅಟ್ಯಾಚ್ ಮಾಡ್ಕೊಬೇಕು. ಸೊ ಪ್ಯಾಚ್ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಇದ್ರೊಳಗೆ ಹೋಗಿ ಇಲ್ಲಿ ರೈಟ್ ಸೈಡ್ ಪ್ಯಾಚ್ ಅಂತ ಇರುತ್ತೆ ನೋಡಿ, ರೈಟ್ ಪ್ಯಾಚ್ ಅಂತ ಇದೆ. ಸೊ ಅದನ್ನು ತೊಗೊಂಡು ಕಲರ್ನ ಸೆಟ್ ಮಾಡ್ಕೋಬೇಕು. ಇದಕ್ಕೆ ಯಾವ ಕಲರ್ ಕೊಟ್ಟಿದ್ದೆ? ಗ್ರೀನು, ಹಾಂ ಗ್ರೀನು, ಗ್ರೀನು ಮೆಂತ್ಯ, ಗ್ರೀನು ಮೆಂತ್ಯ. ಓಕೆ, ಇದನ್ನು ಡಿಲೀಟ್ ಮಾಡಿಕೊಂಡು ಇದನ್ನು 120 ಕೊಟ್ಕೋಬೇಕು, ಓಕೆನಾ? ಇದನ್ನು ನಾವಿವಾಗ ಇಲ್ಲಿ ಸೆಟ್ ಮಾಡ್ಕೋಬೇಕು. ಸೊ ಗೈಸ್ ನೋಡಿ, ಸ್ಟಾರ್ಟ್ ಕೊಟ್ಟಿದ್ದೀನಿ. ಈ ಪ್ಯಾಚ್ ವರ್ಕ್ ಐತಲ್ಲ, ಈ ಪ್ಯಾಚ್ ವರ್ಕೇ ಅರ್ಧ ಪ್ರಾಬ್ಲಮ್ ನನಗೆ ಅಲ್ವಾ ಅಪ್ಪಿ? ಪ್ಯಾಚ್ ವರ್ಕ್ದೇ ಅರ್ಧ ಪ್ರಾಬ್ಲಮ್. ಸೊ ಫ್ರೆಂಡ್ಸ್, ಇದು ಸ್ಲೀವ್ಸ್ ಹಾಕ್ಕೊಂಡಿದ್ದು ಈ ಥರ ಇದೆ. ಆ್ಯಕ್ಚುಲಿ ಇದು ಬುಟ್ಟಾಸ್ ಎಲ್ಲ ಏನೂ ಇರಲಿಲ್ಲ. ನಮ್ಮ ಹಸ್ಬೆಂಡು ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡ್ತಾ ಇದ್ದಾರೆ ಅದನ್ನು ಬುಟ್ಟಾಸ್ನ. ಸ್ಲೀವಾಗ ಬುಟ್ಟಾಸ್ ಎಲ್ಲ ಏನೂ ಇರಲಿಲ್ಲ, ಬರೀ ಸಿಂಗಲ್ ಒಂದು ಡಿಸೈನ್ ಇತ್ತು, ಸಿಂಗಲ್ ಲೈನ್ ಡಿಸೈನು.
ಎಡಿಟ್ ಅಲ್ಲ, ಕಸ್ಟಮೈಸ್ ಮಾಡ್ಕೊಂಡಿದ್ದು.
ಸೊ ಇದನ್ನೆಲ್ಲ ಬುಟ್ಟಾಸ್ನ ಅವರು ಕಸ್ಟಮೈಸ್ ಮಾಡಿ ಇದು ಮಾಡಿದ್ದಾರೆ, ಡಿಸೈನ್ ರೆಡಿ ಮಾಡಿದ್ದಾರೆ.
ಸೊ ಗೈಸ್, ಇದು ಅಲ್ಲ, ಸಾರಿ, ಬ್ಯಾಕ್ ಪಾರ್ಟ್ ಆಗಿದೆ. ಬ್ಯಾಕ್ ಪಾರ್ಟು 4 ಬುಟ್ಟ ಮತ್ತು ಒಂದು ಸೈಡ್ ಸ್ಲೀವ್ ಆಗಿದೆ ನೋಡಿ. ಇದು ಬ್ರಾಡ್ನೆಸ್ ಸ್ವಲ್ಪ ಜಾಸ್ತಿನೇ ಇದೆ ಅವ್ರದ್ದು ಆ್ಯಕ್ಚುಲಿ, ಆಯಿತಾ? 7 ಇಂಚಸ್ ಸಮಥಿಂಗ್ ಏನೋ ಇದೆ. ಸೊ ಈ ಥರ ಬಂದಿದೆ ಡಿಸೈನು ನೋಡಿ. ಇದು ಬುಟ್ಟ. ಸೊ ಸ್ಲೀವ್ ನೋಡಿ, ಒಂದು ಸೈಡ್ ಆಗಿದೆ ಸ್ಲೀವ್. ಇದು ಒಂದು ಸೈಡ್ ಸ್ಲೀವು, ಇವಾಗ ಇನ್ನೊಂದು ಸೈಡ್ ಸ್ಲೀವ್ ಆಗ್ತಾ ಇದೆ. ಸೊ ಗೈಸ್, ಎರಡು ಸೈಡು ಸ್ಲೀವ್ ಮುಗಿದಿದೆ ನೋಡಿ, ಆ ಕಡೆ ಒಂದು ಮುಗಿದಿದೆ. ಇವಾಗ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? SL 5559 front part ನೋಡಿ ಇಲ್ಲಿದೆ ಫ್ರಂಟ್. ಇದನ್ನು ಡಿಲೀಟ್ ಮಾಡಿಬಿಡೋಣ. ಇದನ್ನು 120 ಇಟ್ಕೋಬೇಕು, ಓಕೆನಾ? ಸೊ 120 ಇಟ್ಕೊಂಡು ಕಲರ್ ಚೇಂಜ್ ಮಾಡೋಣ. ಇದು ಗ್ರೀನು, ಮೆಂತ್ಯ, ಗ್ರೀನು, ಮೆಂತ್ಯ ಮಾಡಿಕೊಂಡು ಓಕೆ ಕೊಟ್ಟರೆ ಅದು ಎಲ್ಲಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಅದು ಮೇಲಿಂದನೇ ಸ್ಟಾರ್ಟ್ ಆಗ್ತಿದೆ. ಓಚ್. ಸೊ ಇನ್ನೊಂದು ಸ್ವಲ್ಪ ಈ ಕಡೆನೇ ಹಾಕೊಳ್ಳೋಣ ಈಗ. ಓಕೆ, ನೋಡಿ ಅಲ್ಲಿಗೆ ಬರುತ್ತೆ, ಓಕೆನಾ? ನೆಕ್ಸ್ಟು ಇವಾಗ ಫಸ್ಟು ಗ್ರೀನ್ ಕಲರ್ ಇದೆ, ಅದಾದಮೇಲೆ ಮೆಂತ್ಯ ಕಲರ್ ಇದೆ. ಸೊ ನಾನು ಡೈರೆಕ್ಟಾಗಿ ಮೆಂತ್ಯನೇ ಹಾಕ್ಕೊತಿದ್ದೀನಿ.
ಸೊ ಗೈಸ್, ಇದು ಫುಲ್ಲು ಮುಗ್ದಿದೆ ನೋಡಿ. ಇದು ಬ್ಯಾಕ್ ಪಾರ್ಟು, ಓಕೆನಾ? ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಸೊ ನೋಡಿ, ಇದು ಫ್ರಂಟ್ ಪಾರ್ಟು ಮುಗ್ದಿದೆ, ಸ್ಲೀವ್ಸು ಮುಗ್ದಿದೆ. ಆ್ಯಕ್ಚುಲಿ ಇದು ಸ್ಲೀವ್ಸು, ಎರಡು ಸೈಡು ಸ್ಲೀವ್ಸ್ ಮುಗ್ದಿದೆ. ಸೊ ನೋಡಿ, ಇನ್ನೊಂದು ಡಿಸೈನ್ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ ನಿಮಗೆ, ಓಕೆನಾ? ಸೊ ದಯವಿಟ್ಟು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ನೋಡ್ತಿದ್ದೀರಾ, ಓಕೆನಾ?
ನಮ್ಮನ್ನು ತೋರಿಸು.
ಈ ಡಿಸೈನ್ಗೆ ಒಂದು ಲೈಕ್ ಕೊಡಿ. Okay, bye friends.